Hello everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ವೈಟ್ ಟೋನ್ ಪೌಡರ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇದು ಫ್ರೀ ಆಫ್ ಕಾಸ್ಟ್.
ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ವೈಟ್ ಟೋನ್ ಪೌಡರು. ಇದನ್ನು ದಿನಾಲೂ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಕೂಡ ನಿಮಗೆ ಸಿಗುತ್ತೆ. ಇದ್ರ ಬೆನಿಫಿಟ್ಸ್ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಎಲ್ಲ ಥರ ಸ್ಕಿನ್ದವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಂದರೆ dry skin, oily skin, normal ಸ್ಕಿನ್ದವ್ರು ಕೂಡ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರುವಂಥ ಎಕ್ಸ್ಟ್ರಾ ಆಯಿಲನ್ನು ಇದು ಎಬ್ಸಾರ್ಬ್ ಮಾಡುತ್ತೆ. ನಿಮ್ಮ ಮುಖದಲ್ಲಿ ನರಿಗೆ ಅಥವಾ ಕಪ್ಪು ಕಲೆಗಳನ್ನು ಕಾಣದಂತೆ ಮಾಡುತ್ತೆ. ಕೈಯಿಂದಲೇ ಇದನ್ನು ಹಚ್ಕೊಳ್ಬೇಕಾಗುತ್ತೆ, ಯಾಕಂದರೆ ಕಂಪ್ನಿಯವರು ಯಾವುದೇ ಥರ ಇದನ್ನು ಇದ್ರ ಜೊತೆ ಅಪ್ಲಿಕೇಟರ್ನ ಕೊಟ್ಟಿರೋದಿಲ್ಲ. ಅಬ್ಸಾರ್ವೇಷನ್ ಪ್ರಾಪರ್ಟಿ ಏನಿದೆ ಇದರಲ್ಲಿ ತುಂಬಾ ಚೆನ್ನಾಗಿದೆ. ಮುಖದಲ್ಲಿರುವಂಥ ಬೆವರು ಏನಿದೆ ಇದೆಯಲ್ಲ, ಅದನ್ನು ತಡೆಗಟ್ಟುವಂತೆ ಮಾಡುತ್ತೆ ಇದು. ಆಮೇಲೆ ಇದ್ರ ಟೆಕ್ಸ್ಚರ್ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಲೈಟ್ ವೇಟ್ನಲ್ಲಿ ಕೂಡ ಇದು ಇದೆ. ತುಂಬಾ ಸಾಫ್ಟ್ ಮತ್ತು ಸಿಲ್ಕಿ ಸ್ಮೂತ್ ಆಗಿದೆ. ನಿಮ್ಮ ಮುಖದ ಮೇಲೆ ಈಸಿಯಾಗಿ ಬ್ಲೆಂಡ್ ಕೂಡ ಆಗುತ್ತೆ. ಈ ಪೌಡರ್ನ ಹಾಕೋದ್ರಿಂದ ಮುಖಕ್ಕೆ ತುಂಬ ಒಳ್ಳೆ ಗ್ಲೋ ಮತ್ತು ಶೈನಿ ಮತ್ತು ಸ್ಮೂತಾಗಿ ಕೂಡ ಕಾಣುತ್ತೆ. ಇದ್ರ ವಾಸನೆ ಬಗ್ಗೆ ಹೇಳಬೇಕಂದ್ರೆ ತುಂಬ ಹೂವಿನ ಥರ ಸ್ವೀಟಾಗಿ ಸ್ಮೆಲ್ ಇದೆ ಇದ್ರದ್ದು. ನಾನು ಈ ಪೌಡ್ರನ್ನ ಹಂಡ್ರೆಡ್ ಗ್ರಾಮ್ನಲ್ಲಿ ತೊಗೊಂಡಿದ್ದೀನಿ. ಇದ್ರ ಕ್ವಾಂಟಿಟಿ ಬಗ್ಗೆ ಹೇಳಬೇಕಂದ್ರೆ ತರ್ಟಿ ಗ್ರಾಮ್ನಲ್ಲಿ ಇದು ಅವೈಲೇಬಲ್ ಇದೆ. ಮಾರ್ಕೆಟ್ನಲ್ಲೂ ಕೂಡ ಈಸಿಯಾಗಿ ಸಿಗುತ್ತೆ. ನೀವು ಆನ್ಲೈನ್ ಮುಖಾಂತರ ಕೂಡ ಅಮೆಝಾನ್ ಮುಖಾಂತರ ತರ್ಕೊಂಡು ತರಿಸ್ಕೊಂಡ್ರೆ ಡಿಸ್ಕೌಂಟ್ ಪ್ರೈಸ್ನಲ್ಲಿ ನಿಮಗೆ ಆಫರ್ನಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ.
ಎಲ್ಲ ಇದೆ ವೈಟ್ ಟೋನ್ ಪೌಡ್ರು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಪ್ಯಾಕಿಂಗ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಎಲ್ಲ ಯಾವ ಥರ ಯೂಸ್ ಮಾಡಬೇಕಂತ ನಿಮ್ಗೆ ಕೊಟ್ಟಿರ್ತಾರೆ. ಇದು ಸೆವೆಂಟಿ ಗ್ರಾಮ್ನಲ್ಲಿ ತೊಗೊಂಡಿದ್ದೀನಿ, ಹಂಡ್ರೆಡ್ ರುಪೀಸ್ನಲ್ಲಿ ಅವೈಲೇಬಲ್ ಇದೆ, ಅದನ್ನು ತೊಗೊಂಡಿದ್ದೀನಿ. ಈ ಥರ ಚಿಕ್ಕ ಪ್ಯಾಕ್ನಲ್ಲಿ ಕೂಡ ನಿಮಗೆ ಸಿಗುತ್ತೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ತುಂಬ ಸ್ಮೂತಾಗಿದೆ. ನಿಮ್ಮ ಸ್ಕಿನ್ ಮೇಲೆ ತುಂಬ ಈಸಿಯಾಗಿ ಕೂಡ ಸ್ಪ್ರೆಡ್ ಆಗುತ್ತೆ. ಇವಾಗ ನಾನು ನನ್ನ ಕೈ ಮೇಲೇ ಅಪ್ಲೈ ಕೂಡ ಮಾಡಿ ತೋರಿಸ್ಕೊ ತೋರಿಸ್ತೀನಿ ಬನ್ನಿ ಈ ವಿಡಿಯೋದಲ್ಲಿ. ಇದಕ್ಕಿಂತ ಮುಂಚೆ ಯಾವುದಾದ್ರೂ ಮನೆಯಲ್ಲಿ ದಿನಾಲು ಯೂಸ್ ಮಾಡ್ತಿರಲ್ಲ, ಆ ಕ್ರೀಮನ್ನು ಯೂಸ್ ಯೂಸ್ ಮಾಡಿಬಿಟ್ಟು ನೀವು ಇದನ್ನು ಅಪ್ಲೈ ಮಾಡಬೇಕು. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಪೌಡ್ರನ್ನ ಕೈಗಳಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ, ಒಂಥರ ಹೂವಿನ ಥರ ವಾಸನೆ ಇದೆ ಇದು, ತುಂಬ ಚೆನ್ನಾಗಿದೆ. ಸ್ವಲ್ಪ ಕೈ ಮೇಲೆ ಸ್ಪ್ರೆಡ್ ಮಾಡಿ ತೋರಿಸ್ತೀನಿ ರೀ. ಈಸಿಯಾಗಿ ಬ್ಲೆಂಡ್ ಆಗುತ್ತೆ ಇದು. ತುಂಬ ಶೈನಿಯಾಗಿದೆ ಮತ್ತು ಸ್ಮೂತ್ ಕೂಡ ಆಗಿದೆ ಇದು. ನೋಡಿ, ಸ್ಕ್ರೀನ್ ಸ್ಕಿನ್ನಲ್ಲಿ ಯಾವ ಥರ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಈ ಕಡೆ ನೋಡಿ ಯಾವ ಥರ ಈ ಥರ ಕಪ್ಪಾಗಿದೆ, ಇಲ್ಲಿ ನೋಡಿ ಯಾವ ಥರ ವೈಟ್ನೆಸ್ ಕಾಣಿಸ್ತಾ ಇದೆ. ತುಂಬ ಗ್ಲೋ ಗ್ಲೋ ಕೂಡ ಕೊಡುತ್ತೆ ಇದು ನಿಮ್ಮ ಸ್ಕಿನ್ಗೆ. ನೋಡಿ ಎಷ್ಟು ಶೈನಿಯಾಗಿದೆ ಇದು. ನೋಡಿ ಈ ಕೈ ನೋಡಿ ಯಾವ ಥರ ಕಾಣಿಸುತ್ತೆ, ಇದರಲ್ಲಿ ನೋಡಿ ಈ ಥರ ಶೈನಿಂಗ್ ಮುಖಕ್ಕೆ ಕೂಡ ನಿಮ್ಗೆ ಬರುತ್ತೆ. ತುಂಬ ಸ್ಮೂತಾಗಿದೆ.
ನಾನು ಇವಾಗ ಈ ಪೌಡ್ರನ್ನ ಮುಖಕ್ಕೆ ಕೂಡ ಸ್ವಲ್ಪ ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ ಈ ವಿಡಿಯೋದಲ್ಲಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ,
ನೋಡಿ ಎಷ್ಟು ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ ಮತ್ತು ತುಂಬ ಶೈನಿಯಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ.
ಈ ಪೌಡ್ರನ್ನ ನೀವು ಮಾರ್ಕೆಟ್ನಲ್ಲಿ ತೊಗೋಬೋದು, ಅಮೆಝಾನಲ್ಲಿ ತೊಗೋಬೋದು, ಫ್ಲಿಪ್ಕಾರ್ಟ್ನಲ್ಲಿ ಸಹ ತೊಗೋಬೋದು, ಮೀಶೋನಲ್ಲಿ ಸಹ ತೊಗೋಬೋದು. ನಿಮ್ಗೆ ಎಲ್ಲ ಸಿಗುತ್ತೆ ಅಲ್ಲಿಗೆ ನೀವು ಈ ಪ್ರ ಇದು ಈ ಪ್ರಾಡಕ್ಟನ್ನ ಪರ್ಚೇಸು ಮಾಡ್ಬೋದು. ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ ಮಾಡಿರ್ತೀನಿ, ಅಲ್ಲೇ ಒಂದ್ಸಲ ನೋಡ್ಕೊಂಬಿಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye. See you in my next video.